Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇಷ್ಟು ದಿನ 5 ವರ್ಷ ನಾನೇ ಸಿಎಂ ಅಂತ ಹೇಳ್ತಾ ಇದ್ದ cmsiddaramayya ಈಗ ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧ ಅಂತ ಹೇಳ್ತಿದ್ದಾರೆ. ಡೀಲ್ ಆದ ಮೇಲೆ ಸಿಎಂ ಸಿದ್ದು ಡಲ್ ಆಗಿದ್ದಾರೆ ಅಂತ ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ R Ashok ಈ ರೀತಿಯಾಗಿ ವ್ಯಂಗ್ಯವಾಡಿದ್ದಾರೆ. ಡಿಕೆ ಹಿಂದೆ 12 ಜನ ಶಾಸಕರು ಇದ್ದಾರೆ ಅಂತ ಹೇಳಿದ್ರು ಈ ಹಿಂದೆ. ಈಗ ಏಕಾಏಕಿ 70 ಮಂದಿ ಶಾಸಕರು ಹೇಗೆ ಬಂದ್ರು ಅಂತ ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ R Ashok ಈ ರೀತಿಯಾಗಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಸೊ ಈಗ ನವೆಂಬರ್ ಕ್ರಾಂತಿಯ ಬೆಳವಣಿಗೆ ನಡುವೆ ಈ ಹಿಂದೆ ಸಿದ್ದರಾಮಯ್ಯನವರೇ ಹೇಳಿದರು ಸಿಎಂ ಆಗಲಿಕ್ಕೆ ಶಾಸಕರ ಬೆಂಬಲ ಬೇಕಾಗತ್ತೆ ಅಂಥೇಳಿ. ಹಾಗಾಗಿ ಡಿಕೆ ಅವರ ಜೊತೆ ಬೆಂಬಲ ಇಲ್ಲ, ಹಾಗಾಗಿ ನಾನೇ 5 ವರ್ಷಗಳ ಕಾಲ ನಾನೇ ಆಗಿರ್ತೀನಿ ಅಂತ. ಬಟ್ ಈಗ ಮಾಹಿತಿ ಇರೋದು ಡಿಕೆ ಅವರ ಹಿಂದೆ 70ರಿಂದ 72 ಶಾಸಕರು ಬೆಂಬಲ ಇದ್ದಾರೆ ಅಂತೇಳಿ. ಸೊ ಹಂಗಾಗಿ ಈಗ ಹೆಂಗೆ ಬಂದರು ಅಂದರೆ ಡೀಲ್ ಆಗಿದೆ, ಡೀಲ್ ಆದಮೇಲೆ ಡಲ್ ಆಗಿದ್ದಾರೆ ಅಂತ.
ಕಲ್ಲು ಸಹಿ ಹಾಕ್ಸ್ಕೊಂಬಂದಿದಾರಲ್ಲ ರೀ, ಹಾಕಿದ್ದಾರೆ, ಹಾಕ್ಸ್ಕೊಂಬಂದಿದಾರಲ್ಲ, ಹಾಕಿದ್ದಾರೆ ಸಹಿ. ಸಹಿ ಹಾಕ್ಸಕ್ಕೆ ಹೋಗಿರೋದು ಪರಪ್ಪನ ಅಗ್ರಹಾರ, ಕಿನ್ನೇನ್ಗೆ ಹೋಗ್ತಾರೆ.
ಹೆಂಗ್ ನೋಡ್ತೀರಾ ಸರ್ ಇದನ್ನು? ವಿಪಕ್ಷವಾಗಿ ನೀವು ಹೆಂಗ್ ನೋಡ್ತೀರಾ ಅದನ್ನ? ಅದೇ ವಿಪಕ್ಷ.
ಕುದುರೆ ವ್ಯಾಪಾರ, ಕುದುರೆ ವ್ಯಾಪಾರ. ಮತ್ತೆ ನೀವು ಸಡನ್ನಾಗಿ 2 ದಿನದಿಂದ ಸಿದ್ದರಾಮಯ್ಯನವರು ಡಲ್ ಔಟವ್ರೆ, ಡಲ್ ಆಗೌಟವ್ರೆ. ಇಲ್ಲ, ಒಂದೇ ನಿಮಿಷ ಮಧು, ಡೀಲ್ ಆದಮೇಲೆ ಡಲ್ ಆಗಿರೋದು. ಆ ಡೀಲು ಡಲ್ಲು ಎರಡು ಸೈಮಲ್ಟೇನಿಯಸ್ ಆಗೈತೆ. ಮತ್ತೆ ಅವ್ರು ಏನು ಹೇಳಿದ್ರು? ಇಷ್ಟು ದಿನದಿಂದ ಏನು ಹೇಳ್ತಾ ಇದ್ರು ಸಿದ್ದರಾಮಯ್ಯನವರು? 5 ವರ್ಷ ಮುಂದಿನ ಎಲ್ಲ 2 ಬಡ್ಜೆಟನ್ನು ನಾನೇ ಮಂಡನೆ ಮಾಡ್ತೀನಿ, 5 ವರ್ಷ ನಾನೇ ಮುಖ್ಯಮಂತ್ರಿ ಅಂತ ಹೇಳ್ತಾ ಇದ್ದರು. MLAಗಳ ಬೆಂಬಲ ಯಾರಿಗಿದೆಯೋ ಅವರು MLAಗಳ ಬೆಂಬಲ. DKಗೆ MLAಗಳ ಬೆಂಬಲನೇ ಇಲ್ಲ, ಯಾರಿದ್ದಾರೆ ಅಂತ ಕೇಳಿದರು. ನಿನ್ನೆ ಏನು ಪ್ಲೇಟ್ ಚೇಂಜು? ಹೈಕಮಾಂಡ್ ಹೇಳ್ದಂಗೆ ನಾನು ಕೇಳಬೇಕು, DKನೂ ಕೇಳಬೇಕು ಅಂತಾರೆ. ಇವತ್ತು ಹೇಳಿದರೆ ನಾಳೆನೂ ಹೇಳ್ತಾರೆ, ಯಾಕಂದರೆ ಕಾಲ ಹತ್ರ ಬರ್ತಾ ಇದೆ, ಔಟ್ ಗೋಯಿಂಗ್. ಸಹಿ ಹಾಕ್ಸ್ಕೊಂಬಂದಿದಾರಲ್ಲ ರೀ, ಹಾಕಿದ್ದಾರೆ.